ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಬೊಜ್ಜು ಅನ್ನೋ ಶಬ್ದ ಉಚ್ಚರಿಸುವಾಗ ನಾವು ಎಷ್ಟು ಒತ್ತು ಕೊಡ್ತೀವೋ ಅದೇ ರೀತಿಯಾಗಿ ಅದರ ಅರ್ಥ ತಿಳಿದುಕೊಳ್ಳುವಾಗ ಕೂಡ ನಾವು ಅಷ್ಟೇ ಒತ್ತು ಕೊಡಬೇಕಾಗುತ್ತದೆ. ಕೋಟ್ಯಾಂತರ ಜನಸಂಖ್ಯೆ ಹೊಂದಿರುವ ನಮ್ಮ ದೇಶದಲ್ಲಿ ಬೊಜ್ಜಿನ ತೊಂದರೆಗೆ ತುತ್ತಾಗುವವರ ಸಂಖ್ಯೆ ಕೂಡ ಅಧಿಕವಾಗಿದೆ. ಮನುಷ್ಯನು ಆರೋಗ್ಯಕರ ತೂಕ ಹೊಂದಿರುವಕ್ಕಿಂತ ಹೆಚ್ಚಿನ ತೂಕ ಹೊಂದಿರುವಾಗ ನಾವು ಅದಕ್ಕೆ ಬೊಜ್ಜು ಎಂದು ಕರೆಯುತ್ತೇವೆ. ಪ್ರತ್ಯೇಕವಾಗಿ ಮನುಷ್ಯನಿಗೆ ಬೊಜ್ಜು ಇದೆಯೋ ಇಲ್ಲವೋ ಎಂದು ತಿಳಿಯಲು ಬಿಎಂಐ ಅನ್ನೋ ಲೆಕ್ಕ ಹಾಕಬೇಕಾಗುತ್ತದೆ. ಬಿಎಂಐ ಅಂದರೆ ಬಾಡಿ ಮಾಸ್ ಇಂಡೆಕ್ಸ್, ಭೌತಿಕ ದ್ರವ್ಯರಾಶಿಯ ಸೂಚಿ. ಇದು ಒಬ್ಬ ವ್ಯಕ್ತಿಯ ತೂಕ ಮತ್ತು ಎತ್ತರವನ್ನು ಹೋಲಿಕೆ ಮಾಡುವ ಒಂದು ಸಂಖ್ಯೆಯ ಶಾಸ್ತ್ರೀಯ ಅಳತೆ. ಇದರಿಂದಾಗಿ ವ್ಯಕ್ತಿಯ ಎತ್ತರಕ್ಕೆ ಸರಿಯಾಗಿ ಅವನು ಎಷ್ಟು ತೂಕ ಹೊಂದಿರಬೇಕು ಹಾಗೂ ಎಷ್ಟು ತೂಕ ಹೆಚ್ಚಾಗಿ ಇದ್ದಾನೆ ಎಂದು ತಿಳಿದುಕೊಳ್ಳಬಹುದು. ಬಿಎಂಐ ಮಾಪಕಗಳನ್ನು ನಾಲ್ಕು ವಿಭಾಗವಾಗಿ ನೋಡಬಹುದು. ತೂಕ ಹೆಚ್ಚುತ್ತಿದ್ದಂತೆ ಬೊಜ್ಜು ದೇಹದ ಕೆಲವು ಭಾಗಗಳಲ್ಲಿ ಹೆಚ್ಚಾಗಿ ಶೇಖರಣೆಯಾಗುತ್ತದೆ. ಇದರಿಂದಾಗಿ ದೇಹದ ಆಕಾರ ಕೂಡ ಬದಲಾಗುತ್ತದೆ. ಆಕಾರದ ಅನುಗುಣವಾಗಿ ಮುಖ್ಯವಾಗಿ ಮೂರು ವಿಧಗಳಿವೆ: apple shape obesity, central obesity ಮತ್ತು ಪಿಯರ್ ಶೇಪ್ ಒಬೆಸಿಟಿ. ಇವು ಮೂರರಲ್ಲಿ ಆಪಲ್ ಶೇಪ್ ಒಬೆಸಿಟಿ ದೇಹಕ್ಕೆ ಹೆಚ್ಚು ಹಾನಿ ಉಂಟು ಮಾಡುತ್ತದೆ ಎಂದು ಸಂಶೋಧನೆಗಳು ತಿಳಿಸಿವೆ. ಆಪಲ್ ಶೇಪ್ ಒಬೆಸಿಟಿ ಹೆಚ್ಚಾಗಿ ಗಂಡಸರಲ್ಲಿ ಕಾಣುತ್ತದೆ. ಪೀರಿಯಡ್ ಶೇಪ್ ಒಬೆಸಿಟಿ ಹೆಚ್ಚಾಗಿ ಹೆಂಗಸರಲ್ಲಿ ಕಂಡುಬರುತ್ತದೆ. ಜನಸಾಮಾನ್ಯರಲ್ಲಿ ಕಾಡುವ ಪ್ರಶ್ನೆ ಎಂದರೆ ಬೊಜ್ಜು ಇದ್ದವರಲ್ಲಿ ಕೊಲೆಸ್ಟ್ರಾಲ್ ಇರುತ್ತದೆಯೋ ಇಲ್ಲವೋ ಎಂದು. ಬಹಳ ಜನ ಬೊಜ್ಜು ಹಾಗೂ ಕೊಲೆಸ್ಟ್ರಾಲ್ ಇವೆರಡೂ ಒಂದೇ ಮತ್ತು ಇವೆರಡರ ಅರ್ಥ ಕೂಡ ಒಂದೇ ಎಂದು ತಿಳಿಸಿದ್ದಾರೆ. ಇವೆರಡು ಬೇರೆ ಬೇರೆ ಮತ್ತು ಇವೆರಡರ ಅರ್ಥವೂ ಬೇರೆಯಾಗಿದೆ. ದೇಹವು ಆರೋಗ್ಯಕರ ತೂಕಕ್ಕಿಂತ ಹೆಚ್ಚು ತೂಕ ಹೊಂದಿದ್ದರೆ ಅದಕ್ಕೆ ಬೊಜ್ಜು ಎನ್ನುತ್ತೇವೆ. ರಕ್ತದಲ್ಲಿನ ಕೊಬ್ಬಿನ ಅಂಶ ಹೆಚ್ಚಿದರೆ ಅದಕ್ಕೆ ಕೊಲೆಸ್ಟ್ರಾಲ್ ಎನ್ನುತ್ತೇವೆ. ದಪ್ಪ ಇದ್ದವರೆಲ್ಲರೂ ಕೊಲೆಸ್ಟ್ರಾಲ್ ಇರುತ್ತದೆ ಎನ್ನುವುದು ತಪ್ಪು ತಿಳುವಳಿಕೆ. ರಕ್ತದಲ್ಲಿನ ಅಧಿಕ ಕೊಲೆಸ್ಟ್ರಾಲ್ ಮಟ್ಟವು ಯಾರಲ್ಲಾದರೂ ಸಂಭವಿಸಬಹುದು. ಅದು ಬೊಜ್ಜು ಅಥವಾ ತೆಳ್ಳಗಿನ ವ್ಯಕ್ತಿಗಳಲ್ಲಾಗಿರಬಹುದು. ಆದರೆ ಬೊಜ್ಜುಗಳುಳ್ಳವರಲ್ಲಿ ಕೊಬ್ಬು ಹೆಚ್ಚುವ ಸಾಧ್ಯತೆಗಳು ಹೆಚ್ಚು. ನಾವು ಸೇವಿಸುವ ಆಹಾರ ನಮ್ಮ ಆರೋಗ್ಯವನ್ನ ನಿರ್ಧರಿಸುತ್ತದೆ. ಆದರೆ ಆಹಾರದಲ್ಲಿನ ಕ್ಯಾಲರಿ ಬಗ್ಗೆ ನಮಗೆ ಅರಿವಿರಬೇಕು. ಪ್ರತಿಯೊಂದು ಚಟುವಟಿಕೆಯಲ್ಲೂ ಶರೀರವು ಕ್ಯಾಲರಿಯನ್ನು ಉಪಯೋಗಿಸಿಕೊಳ್ಳುತ್ತದೆ. ಇದಕ್ಕೆ ಕ್ಯಾಲರಿ ಬರ್ನ್ ಅಥವಾ ಕ್ಯಾಲರಿ ಬಳಸುವಿಕೆ ಎಂದು ಕರೆಯುತ್ತೇವೆ. ಉದಾಹರಣೆಗೆ, ಒಂದು ಕಿಲೋಮೀಟರ್ ನಡೆಯುವುದರಿಂದ ಅರವತ್ತು ಕ್ಯಾಲರಿ, ಅದೇ ಓಡುವುದರಿಂದ ಇನ್ನೂರು ಕ್ಯಾಲರಿ ಉಪಯುಕ್ತವಾಗುತ್ತದೆ. ಯಾವುದೇ ಯಂತ್ರ ಕೆಲಸ ಮಾಡಬೇಕಾದರೆ ಇಂಧನದ ಅವಶ್ಯಕತೆ ಇದೆ. ಬೇರೆ ಬೇರೆ ಯಂತ್ರಗಳಿಗೆ ಬೇರೆ ಪ್ರಮಾಣದ ಇಂಧನ ಬೇಕಾಗುತ್ತದೆ. ಇಂಧನವು ಕೆಡದೆ ಕೆಲಸ ಮಾಡಬೇಕಾದರೆ ಅದಕ್ಕೆ ಕಾಳಜಿ ವಹಿಸಬೇಕಾಗುತ್ತದೆ. ಎಷ್ಟು ಕಾಳಜಿ ವಹಿಸಿದರೂ ಅದರ ಸರ್ವಿಸ್ ಮಾಡಿಸುವ ಬಾಧೆ ತಪ್ಪಿದ್ದಲ್ಲ. ಇದು ಕೇವಲ ವಾಹನದ ಕಥೆಯಾದರೆ ನಮ್ಮ ದೇಹದ ಬಗ್ಗೆ ಯೋಚಿಸಿ. ನಮ್ಮ ದೇಹವು ಯಂತ್ರದ ಹಾಗೆ, ಅದಕ್ಕೆ ಅದರ ಕೆಲಸ ಮಾಡಲು ಇಂಧನ ಬೇಕು. ಆ ಇಂಧನವೇ ನಾವು ಸೇವಿಸುವ ಆಹಾರ.
ಪ್ರತಿಯೊಂದು ಆಹಾರ ಪದಾರ್ಥದಲ್ಲಿ ದೇಹಕ್ಕೆ ಶಕ್ತಿ ಒದಗಿಸುವ ಸಾಮರ್ಥ್ಯ ಇದೆ, ಅದೇ ಕ್ಯಾಲರಿ. ಕ್ಯಾಲರಿ ಎಂದರೆ ಆಹಾರವನ್ನು ಶಕ್ತಿಯ ರೂಪದಲ್ಲಿ ಅಳೆಯುವಿಕೆ. ನಮ್ಮ ದೇಹದ ಬಿಎಂಐ ಅನುಗುಣವಾಗಿ ನಾವು ಕ್ಯಾಲರಿ ಸೇವನೆ ಮಾಡಬೇಕು. ಬೊಜ್ಜಿಗೆ ಕೇವಲ ನೀವು ಸೇವಿಸುವ ಆಹಾರ ಅಷ್ಟೇ ಅಲ್ಲ, ನಿಮ್ಮ ಮಾನಸಿಕ ಸ್ಥಿತಿ ಕೂಡ ತುಂಬಾ ಮುಖ್ಯ. ಆರೋಗ್ಯ ಎಂದ ಕೂಡಲೇ ಯೋಚಿಸುವುದು ಕೇವಲ ದೈಹಿಕ ಆರೋಗ್ಯದ ಬಗ್ಗೆ. ಆದರೆ ಮನುಷ್ಯನು ಸಂಪೂರ್ಣವಾಗಿ ಆರೋಗ್ಯವಂತ ಎಂದು ಹೇಳಲು ಅವನ ಮಾನಸಿಕ ಸ್ವಸ್ಥತೆ ಕೂಡ ಎಷ್ಟು ಮುಖ್ಯ ಎಂಬುದು ಬಹಳ ಜನರಲ್ಲಿ ತಿಳಿದಿಲ್ಲ. ವಿಶ್ವ ಆರೋಗ್ಯ ಸಂಸ್ಥೆಯು ಆರೋಗ್ಯ ಪದದ ಅರ್ಥವನ್ನು ವಿವರಿಸುವಾಗ ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದ್ದಾರೆ. ಯಾಕೆಂದರೆ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಒಂದಕ್ಕೊಂದು ಅವಲಂಬಿತಗೊಂಡಿದೆ. ಹಲವಾರು ಕಾಯಿಲೆಗಳಲ್ಲಿ ಇವೆರಡರ ಸಮಪಾತ್ರವಿದೆ. ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಈ ಪ್ರಪಂಚದಲ್ಲಿ ಹಣದ ಆಸೆಗೆ ಮನುಷ್ಯ ತನ್ನ ನೆಮ್ಮದಿಯನ್ನ ಕಳೆದುಕೊಂಡು ಮಾನಸಿಕ ಒತ್ತಡಕ್ಕೆ ಒಳಗಾಗಿದ್ದಾನೆ. ಈ ಮಾನಸಿಕ ಒತ್ತಡವು ಹಲವಾರು ರೋಗಗಳಿಗೆ ದಾರಿ ಮಾಡಿಕೊಡುತ್ತದೆ. ಮಾನಸಿಕ ಒತ್ತಡವು ಹೆಚ್ಚಳವಾದಾಗ ದೇಹದಲ್ಲಿ ನಡೆಯುವ ಸಹಜವಾದ ಪ್ರಕ್ರಿಯೆಗಳು ಬದಲಾವಣೆಗೊಂಡು ವ್ಯಕ್ತಿಯ ತೂಕ ಹೆಚ್ಚುವಂತೆ ಮಾಡುತ್ತದೆ. ಆಸ್ಪತ್ರೆಗೆ ಬರುವ ಎಷ್ಟೋ ಜನರು, ಡಾಕ್ಟರ್, ನಾನು ವ್ಯಾಯಾಮ ಮಾಡ್ತೀನಿ, ಸ್ವಲ್ಪ ಪ್ರಮಾಣದ ಆಹಾರ ಸೇವನೆ ಮಾಡ್ತೀನಿ, ಆದ್ರೂ ನನ್ನ ತೂಕ ಮಾತ್ರ ಜಾಸ್ತಿ ಆಗ್ತಾನೆ ಇದೆ ಎಂದು ಹೇಳ್ತಾರೆ. ಇದಕ್ಕೆ ಕಾರಣ ಅವರ ಮಾನಸಿಕ ಒತ್ತಡ. ಈ ಮಾನಸಿಕ ಒತ್ತಡವು ತೂಕ ಏರುವಂತೆ ಮಾಡುತ್ತದೆ. ಬೊಜ್ಜಿನ ಲಕ್ಷಣಗಳು ಶರೀರದ ಅಂಗಾಂಗಗಳ ಸುತ್ತಳತೆ, ಮುಖ್ಯವಾಗಿ ಸೊಂಟ ಹಾಗೂ ಹೊಟ್ಟೆಯ ಭಾಗದಲ್ಲಿ ತೂಕ ಜಾಸ್ತಿ ಆಗುವುದು, ಸುಸ್ತು, ಆಲಸ್ಯತನ, ಹೆಚ್ಚು ಬೆವರುವಿಕೆ ಸೇರಿದಂತೆ ಉಸಿರಾಟದ ತೊಂದರೆ ಆಗುತ್ತದೆ. ನಮ್ಮ ಆಯುರ್ವೇದದಲ್ಲಿ ಸ್ಥೂಲಕಾಯಕ್ಕೆ ಎಂಟು ದೋಷಗಳನ್ನ ಹೇಳಿದ್ದಾರೆ. ಅವುಗಳೆಂದರೆ ಜೀವಿತಾವಧಿಯಲ್ಲಿ ಕುಗ್ಗುವಿಕೆ, ದೈಹಿಕ ಶ್ರಮದಿಂದ ಉಂಟಾಗುವ ಉಸಿರಾಟದ ತೊಂದರೆ, ಲೈಂಗಿಕ ಸಮಸ್ಯೆ ಮತ್ತು ದೌರ್ಬಲ್ಯ, ಹೆಚ್ಚು ಬೆವರುವಿಕೆ, ಅತಿಯಾದ ಹಸಿವು ಮತ್ತು ಹೆಚ್ಚು ಬಾಯಾರಿಕೆ. ಬೊಜ್ಜಿನ ಪರಿಣಾಮಗಳಲ್ಲಿ ಸ್ಥೂಲಕಾಯದ ಸಮಸ್ಯೆಯು ಗಂಭೀರವಾದುದು. ಅದನ್ನು ನಿರ್ಲಕ್ಷಿಸಿದರೆ ಮುಂದಿನ ದಿನಗಳಲ್ಲಿ ಅದು ದೇಹಕ್ಕೆ ಕೆಟ್ಟ ಪರಿಣಾಮ ಬೀರಿ ನಮ್ಮ ದೇಹವನ್ನು ರೋಗಗಳ ಆಗಾರವನ್ನಾಗಿ ಮಾಡುತ್ತದೆ. ಜೀರ್ಣಕ್ರಿಯೆ ಸಮಸ್ಯೆಗಳು, ಗ್ಯಾಸ್ಟ್ರಿಕ್, ಆಮ್ಲಪಿತ್ತ, ಮಧುಮೇಹ, ಸಂಧಿವಾತ, ಅಧಿಕ ರಕ್ತದೊತ್ತಡ, ಮುಟ್ಟಿನ ತೊಂದರೆ, ಥೈರಾಯ್ಡ್ ಸಮಸ್ಯೆ, ಲೈಂಗಿಕ ಕ್ರಿಯೆಯಲ್ಲಿ ಅಕ್ಷಮತೆ, ಬಂಜೆತನ, ಉಸಿರಾಟದ ತೊಂದರೆ, ಮಾನಸಿಕ ಖಿನ್ನತೆ, ಸಣ್ಣ ಆರೋಗ್ಯ ಸಮಸ್ಯೆಯಿಂದ ಮಹಾಮಾರಿ ಕ್ಯಾನ್ಸರ್ ಉತ್ಪತ್ತಿ ಮಾಡುವವರೆಗೆ ಇದರ ಪಾತ್ರವಿದೆ. ಐಸಿಎಂಆರ್ನ ಆದೇಶಗಳ ಪ್ರಕಾರ ಗಂಡಸರಿಗಿಂತ ಹೆಂಗಸರಲ್ಲಿ ಮೆಟಬೋಲಿಸಂ ಕಡಿಮೆ ಎಂದು ಅಧ್ಯಯನಗಳು ಹೇಳಿವೆ. ಜೊತೆಗೆ ಹೆಂಗಸರಲ್ಲಿ ಹಾರ್ಮೋನ್ಗಳ ಬದಲಾವಣೆಗಳು ಅವರ ಪ್ರೌಢಾವಸ್ಥೆಗೆ ಕಾಲಿಟ್ಟಾಗಿನಿಂದ ಅವರ ವೃದ್ಧಾಪ್ಯದವರೆಗೆ ಇರುತ್ತದೆ. ಸಹಜವಾಗಿ ಹೆಂಗಸರ ದೇಹದಲ್ಲಾಗುವ ಬದಲಾವಣೆಗಳಿಂದ ಅವರ ತೂಕದಲ್ಲಿ ಏರುಪೇರಾಗುತ್ತದೆ. ಐಷಾರಾಮಿ ಜೀವನ ಶೈಲಿ ನಡೆಸುತ್ತಿರುವ ಹೆಂಗಸರು ತಮ್ಮ ಮನೆಯ ಕೆಲಸ ಕಾರ್ಯ ಮಾಡಲೆಂದು ಕೆಲಸಗಾರರನ್ನ ಇಟ್ಟುಕೊಂಡಿರ್ತಾರೆ. ಇದರಿಂದಾಗಿ ಅವರು ದೈಹಿಕವಾಗಿ ಶ್ರಮಿಸುವುದಿಲ್ಲ.
ಕೂತಲ್ಲೇ ಕೂತು ಆನಂದಿಸುತ್ತಿರ್ತಾರೆ. ಇದರ ಪರಿಣಾಮ ಅವರಿಗೆ ಬೊಜ್ಜು ಬರುತ್ತದೆ. ಇನ್ನೊಂದೆಡೆ ಮಹಿಳೆಯರು ದಿನದ ಇಪ್ಪತ್ನಾಲ್ಕು ಗಂಟೆ ತನ್ನ ಸಂಸಾರದ ಕಾಳಜಿ ವಹಿಸುವುದರಲ್ಲಿ ಅವರ ಜೀವನ ಕಳೆಯುತ್ತಾರೆ. ಮನೆ ಹೊರಗಡೆ ಹಾಗೂ ಕಂಪನಿಗಳಲ್ಲಿ ಕೆಲಸ ಮಾಡುವ ಹೆಣ್ಣು ಮಕ್ಕಳು ಸಹ ಅವರ ಆರೋಗ್ಯದ ಕಡೆ ಗಮನ ಕೊಡುವುದಿಲ್ಲ. ಆಫೀಸ್ನಿಂದ ಮನೆ, ಮನೆಯಿಂದ ಆಫೀಸ್, ಇಷ್ಟೇ ಅವರ ಜೀವನ. ಮಕ್ಕಳು ಸಣ್ಣವರಿದ್ದಾಗ ಗುಂಡು ಗುಂಡಾಗಿ ಇರಬೇಕೆಂದು ಬಯಸುವ ಪೋಷಕರು ಅದೇ ಗುಂಡುತನ ದಿನ ಕಳೆದಂತೆ ಹೆಚ್ಚಾದಾಗ ಬೊಜ್ಜಿಗೆ ಪರಿವರ್ತನೆಗೊಳ್ಳುತ್ತಿದ್ದಂತೆ ಚಿಂತೆಗೀಡಾಗುತ್ತಾರೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಎಂಬ ವಾಕ್ಯ ನೀವು ಕೇಳಿರಲೇಬೇಕು. ಮಕ್ಕಳು ಪುಸ್ತಕದ ಖಾಲಿ ಹಾಳೆ ಇದ್ದಂತೆ. ಸಣ್ಣದಾಗಿನಿಂದಾಗಲೇ ಅವರಿಗೆ ಆರೋಗ್ಯಕರ ಜೀವನ ಶೈಲಿ ಹಾಗೂ ಶಿಸ್ತುಬದ್ಧ ಜೀವನ ಹೇಳಿಕೊಡಬೇಕು. ಆಗ ಅವರು ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾರೆ. ಅವರು ಸಣ್ಣವರಿದ್ದಾಗ ಎಲ್ಲಾ ಕುರುಕುಲು ತಿನ್ನಲು ರುಚಿ ಹತ್ತಿಸಿ, ಊಟ ಮಾಡದೇ ಇದ್ದಾಗ ಕತೆ ಹೇಳಿ ಊಟ ಮಾಡಿಸುವ ಬದಲು ಮೊಬೈಲ್ ತೋರಿಸಿ ತಿನ್ನಿಸಿ ತಪ್ಪು ದಾರಿಯಲ್ಲಿ ಬೆಳೆಸುತ್ತಾರೆ. ಈಗ ದೊಡ್ಡವರಾದ ಮೇಲೆ ಅವರು ಮಾಡುವುದು ತಪ್ಪು ಎಂದು ಹೇಳುವುದು ಸರಿಯಲ್ಲ. ಇದೆಲ್ಲವನ್ನು ಮಾಡಲು ಮೊದಲು ಪೋಷಕರು ತಮ್ಮ ಮಕ್ಕಳಿಗಾಗಿ ಸಮಯವನ್ನ ಇಡಬೇಕು. ಪೋಷಕರೇ, ನಿಮ್ಮ ಮಕ್ಕಳ ಬಾಲ್ಯವನ್ನು ಒಳ್ಳೆಯ ರೀತಿಯಲ್ಲಿ ರೂಪಿಸಿ. ಏನು ತಿಳಿಯದ ಮುಗ್ಧ ಜೀವಕ್ಕೆ ಪ್ರೀತಿ ತೋರಿ ಅವರಿಗೆ ಆರೋಗ್ಯಕರ ಜೀವನ ರೂಪಿಸುವಲ್ಲಿ ಸಹಾಯ ಮಾಡಿ. ಇಂದಿನ ಕಾಲದಲ್ಲಿ ದೇವತೆಗಳನ್ನ ಒಲಿಸಲು ವರ ಪಡೆಯಲು ತಪಸ್ಸು ಮಾಡ್ತಿದ್ರಂತೆ. ಅದೇ ಈಗಿನ ಕಾಲದಲ್ಲಿ ಎಲ್ಲರ ಗಮನ ಸಂಪತ್ತಿನ ಒಡೆಯನಾದ ಕುಬೇರನನ್ನು ಒಲಿಸುವಲ್ಲಿದೆ. ಕುಬೇರ ಕರುಣಾಮಯಿ. ತನ್ನನ್ನು ಪ್ರಸನ್ನಪಡಿಸಿದವರಿಗೆ ಕೇವಲ ಸಂಪತ್ತನ್ನಷ್ಟೇ ನೀಡದೆ ಅದರೊಟ್ಟಿಗೆ ತನ್ನ ಡೊಳ್ಳು ಹೊಟ್ಟೆ ಹಾಗೂ ಸ್ಥೂಲ ದೇಹವನ್ನು ನೀಡಿದ್ದಾನೆ. ಸ್ಥೂಲಕಾಯ ಸಮಸ್ಯೆಯು ಡಿಸಾರ್ಡರ್ನಲ್ಲಿ ಒಂದಾಗಿದೆ. ಇದರರ್ಥ ಮನುಷ್ಯನ ಜೀವನ ಶೈಲಿ ಸರಿ ಇಲ್ಲದಿದ್ದಾಗ ಹಾಗೂ ಆತ ಹಣದ ಮೋಹಕ್ಕೆ ಸಿಲುಕಿದಾಗ ಈ ಸಮಸ್ಯೆಗೆ ಒಳಗಾಗುತ್ತಾನೆ. ತನಗೆ ಅರಿವಿದ್ದರೂ ಸಂಪತ್ತಿನ ಗಣಿಯನ್ನು ಕಬಳಿಸುವ ಭರದಲ್ಲಿ ತನ್ನ ಆರೋಗ್ಯವನ್ನು ನಿರ್ಲಕ್ಷಿಸುತ್ತಿದ್ದಾನೆ. ಇದರ ಪರಿಣಾಮ ಹಲವಾರು ರೋಗಗಳಿಗೆ ಆಹ್ವಾನ. ಅಂಗನವಾಡಿಗೆ ಹೋಗುವ ಮಗುವಿನಿಂದ ಹಿಡಿದು ಪಾರ್ಕಿಗೆ ವಾಕಿಂಗ್ ಹೋಗುವ ವೃದ್ಧರವರೆಗೂ ಅಪಹಾಸ್ಯ ಮಾಡುವವರೇ. ಬಂದಿರುವ ಸಮಸ್ಯೆಯನ್ನು ಎದುರಿಸಿ ಬದಲಿಗೆ ಜೀವನವೇ ಮುಗಿದು ಹೋದಂತೆ ಇರುತ್ತಾರೆ. ಯಾವುದೇ ಸಮಸ್ಯೆಯಾಗಲಿ ಅದಕ್ಕೆ ಕಾರಣ ಗೊತ್ತಿದ್ದರೆ ಸಮಸ್ಯೆ ಪರಿಹರಿಸಬಹುದು. ಆದರೆ ಅದನ್ನು ತಿಳಿದುಕೊಳ್ಳದೆ ಮನುಷ್ಯ ವ್ಯಾಕುಲತೆಗೆ ಒಳಗಾಗುತ್ತಾನೆ. ಬೊಜ್ಜಿನ ಸಮಸ್ಯೆಗೆ ಕೂಡ ತುಂಬಾ ಅವಶ್ಯಕವಾಗಿ ಬೇಕಾಗಿರುವುದು ಆತ್ಮವಿಶ್ವಾಸ ಹಾಗೂ ಆರೋಗ್ಯಕರ ಜೀವನ ಶೈಲಿಯನ್ನು ನಿಮ್ಮದಾಗಿಸಿಕೊಂಡರೆ ಈ ಸಮಸ್ಯೆಯಿಂದ ದೂರವಾಗಬಹುದು. ಇನ್ನು Saval ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ Saval TV ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ನಲ್ಲಿ ತಿಳಿಸಿ, ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.